ರಾಜಸದಿ.
ಭೃಗುದೇವ,
ಹ್ಮ್ ಹ್ಮ್
ಭೃಗುವರ ನಿನ್ನಯ ಮೃದುತರ ಚರಣವು ಕಾಣುತ್ತಲಿರುವುದು ರಾಜಸದಿ.
ರಾಜಸ ಗುಣದ ರಾಜ ಜನಾರ್ದನ, ರಾಜಸ ಗುಣದ ರಾಜ ಜನಾರ್ದನ, ರಾಜಸ ತಾಪದೇ ರಾಜಿಪುದು.
ನಯನವು ಮೆರೆಯುತ್ತಲಿರುವುದು ಭೃಗುದೇವ,
ಹ್ಮ್
ಚರಣ ನಯನವು ಮೆರೆಯುತ್ತಲಿರುವುದು ರವಿವರ ತೇಜದಿ ತವ ಚರಣ. ರವಿವರ ತೇಜದಿ ತವ ಚರಣ. ಭೃಗುವರ ನಿನ್ನಯ ಮೃದುತರ ಚರಣವು ಕಾಣುತ್ತಲಿರುವುದು ರಾಜಸದಿ.
ರಾಜಸ ತಾಮಸ ಸಾತ್ವಿಕ ಕಾಣದ ಆರಾಯಣ,
ಭೃಗುದೇವ,
ರಾಜಸ ತಾಮಸ ಸಾತ್ವಿಕ ಕಾಣದ ಅಂದದ ನೇತ್ರಗೆ ನೇತಾಸಿ. ಹ್ಮ್ ಅಂದದ ನೇತ್ರಗೆ ನೇತಾಸಿ, ರಾಜಸ ಗುಣದ ರಾಜ ಜನಾರ್ದನ, ರಾಜಸ ತಾಪದಿ ರಾಜಿಪುದು.
ಭೃಗುವರ ನಿನ್ನಯ ಚರಣವು ಕಾಣುತ್ತಲಿರುವುದು ರಾಜಸದಿ.
ನಿನ್ನ ವಿವೇಕಕ್ಕೆ ಮೆಚ್ಚಿದನು ಲಕ್ಷ್ಮೀಶ. ಕಂಡನಿ ನನ್ನ ರಾಜಸದ ಅಗ್ನಿ ನೇತ್ರವನ್ನು ಪಾದದಲ್ಲಿ ಸದಾಶಿವನ ಅಣಗಣ್ಣಿಗಿಂತಲೂ ಪವಿತ್ರವಾದ ನನ್ನ ಪಾದಾಂಗುಲಿಯನ್ನು ಕಂಡು ಧನ್ಯನಾದೆ. ಅದಿರಲಿ, ಎಲೆ ಸದಾಶಿವಮೂರ್ತಿ, ನೀನ್ಯಾಕೆ ಮೌನವಾಗಿ ಕುಳಿತಿರುವೆ?
ಮೌನವಲ್ಲದೆ ನಿನ್ನೊಡನೆ ಮಾತೇನು ಮೃಗಋಷಿಯೇ?
ಹಾಗಾದರೆ ನೀನು ನನ್ನೊಡನೆ ಮಾತನಾಡಲು ಸಾಧ್ಯವಿಲ್ಲವೇ?
ಇಲ್ಲ, ಈ ಸದಾಶಿವ ಮೂರ್ತಿಯು ಯಾವಾಗಲೂ ನಿನ್ನಂತಹ ವಿವೇಕರಹಿತನೊಡನೆ ಮಾತನಾಡಲು ಇಚ್ಛಿಸುವುದಿಲ್ಲ.
ಹಾಗಾದರೆ ನೀನು ಬಹು ಜಾಣನೆ.
ಅಲ್ಲದೆ ನನ್ನೊಡನೆ ಮಾತನಾಡುತ್ತಾ ಕುಳಿತಿರುವ ನಾರಾಯಣನು ನಾನು ವಿವೇಕರಹಿತನೇ?
ಅದನ್ನು ನೀನೇ ವಿವೇಚಿಸಬೇಕು ಭೃಗುಋಷಿ. ಕೇಳು, ಕಾಡಿನಲ್ಲಿ ದಟ್ಟವಾಗಿ ಬೆಳೆದಿರುವ ಬಿದಿರುಗಳು ಒಂದಕ್ಕೊಂದು ತಿಕ್ಕಾಡಿ ಅದರಿಂದುಂಟಾಗುವ ಅಗ್ನಿಯಿಂದ ಇಡೀ ಕಾಡನ್ನೇ ದಹಿಸುವಂತೆ ನಿನ್ನಲ್ಲಿರುವ ವಿಷಯಾನಂದಗಳು ನಿನ್ನ ಜೀವಾತ್ಮನ ಪರೆಯದೆಯ ಮೇಲೆ ಹಾವಿನ ಮೈಬಣ್ಣವನ್ನು ಮುಚ್ಚಿರುವ ಹುತ್ತದ ಮಣ್ಣಿನಂತೆ ನಿನ್ನ ರಾಜಸದ ಅಹಂಕಾರದ ಗುಣಗಳು ದಿನೇ ದಿನೇ ನಿನ್ನ ಮೈಬಣ್ಣವನ್ನು ಮುಚ್ಚುತ್ತಿವೆ. ಬಹು ಮಮತೆಯಿಂದ ಸದಾ ತರಗೆಲೆಗಳನ್ನು ತಿನ್ನಲು ಬಯಸುವ ಮೇಕೆಯು ತುಪ್ಪದ ಸವಿಯನ್ನು ಬಲ್ಲದೆ? ಮಹಾತ್ಮ ಋಷಿಯೆಂದು ಹೆಸರಾಂತ ಋಷಿಗಳಿಂದ ಕರೆಸಿಕೊಳ್ಳುವ ನಿನ್ನ ರಾಜಸದ ಅಹಂಕಾರವು ಎಲುಬನ್ನ ಕಡಿದ ಹೆಬ್ಬುಲಿಯು ಕಬ್ಬನ್ನು ಬಯಸಿದಂತಾಯಿತು.
ಹ್ಮ್
ಕೇಳು, ಅರಿವಿನಲ್ಲಿ ನೀ ನೋಡು ಹರನ ಕಳೆ ಕಾಣುವುದು. ಅರಿವಿನಲ್ಲಿ ನೀ ನೋಡು ಹರನ ಕಳೆ ಕಾಣುವುದು.
ಜನಾರ್ದನ, ಹ್ಮ್
ತೆರೆದು ಬಿಡು ರಾಜಸದಿ ವರಮುನಿಯ ಬಿಡು ಮನದಿ. ಅರಿವು ಮರೆವೆಗಳೆಲ್ಲ ಅರಿತು ಜ್ಞಾನದಿ ಮುನಿಯೇ. ಅರಿವು ಮರೆವೆಗಳೆಲ್ಲ ಅರಿತು ಜ್ಞಾನದಿ ಮುನಿಯೇ. ತೆರೆದು ನೋಡುತ್ತೆ ಮನವ ದುರಿತವನ್ನು ಬಿಡು ನೀನು. ತೆರೆದು ನೋಡುತ್ತೆ ಮನವ ದುರಿತವನ್ನು ಬಿಡು ನೀನು. ಅರಿವಿನಲ್ಲಿ ನೀ ನೋಡು ಹರನ ಕಳೆ ಕಾಣುವುದು. ಕೇಳಿ ಬಿಡು ರಾಜಸದಿ ವರಮುನಿಯ ಬಿಡು ಮನದಿ.
ಹ್ಮ್
ಕಣ್ತೆರೆದು ನೋಡು, ನಿನ್ನ ಆತ್ಮನಲ್ಲಿ ಆತ್ಮನಾರೆಂಬುದನ್ನು ಪರೀಕ್ಷಿಸು. ಧರ್ಮಕ್ಕೆ ಶಿರಬಾಗಿ ಸುಖವಾಗಿ ಬಾಳು.
ಹಾಗಾದ್ರೆ ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕಾಗಿಲ್ಲ. ಹೇಳು, ಆ ನಿನ್ನ ಪಟ್ಟು ಕಳಂಗಡಿಯ ಕೈಲಾಸದಲ್ಲಿ ವಿಧಾನಿಸು ಜನಾರ್ದನ, ನೀವೇರ್ವರು ಒಂದೇ ಸಂಕಲ್ಪವನ್ನು ಬಯಸಿ ನನ್ನಲ್ಲಿ ವೈರತ್ವವನ್ನು ಸಾಧಿಸುತ್ತಿರುವಿರಿ. ಏನಿಂದ ಮರಣವಾಗಲು ಆ ನಿನ್ನ ಸದಾಶಿವನೊಡನೆ.
ಭೃಗುದೇವ, ತೊಟ್ಟು ಮಾಗದೆ ಹಣ್ಣು ಕಳಚಿ ಬೀಳುವುದಿಲ್ಲ.
ಹ್ಮ್
ಹೂವು ಹರಡುವೆನು ಒಂದೆರಡು ಗಳಿಗೆಯಲ್ಲಿ.
ಬಾ ಕೌಸ್ತುಭಧಾರಿ, ತಳು ಮಾಡಬೇಡ. ನಿನ್ನ ಕಾರ್ಯದಲ್ಲಿ ಅರಿವಿಲ್ಲ ಈ ಭೃಗುಮುನಿಗೆ.
ಸಾಕು ಬಾಯಿ ಮುಚ್ಚು. ದಿಗ್ದರ್ಥಕ.
ಮುನಿಗೆ ವಂಚನೆ ಮಾಡಿದ ದ್ರೋಹಿ.
ನಾನು ಮುನಿಗೆ ವಂಚನೆಯನ್ನು ಮಾಡಿಲ್ಲ.
ನಾನಲ್ಲವೇ ನಾನಲ್ಲವೇ ಮುನಿಗಳ ಅಗ್ರಸ್ಥಾನವನ್ನು ವಹಿಸಿರುವ ಭೃಗುದೇವ.
ನೀನಾದ ಏಕೆ ಅಗ್ರಸ್ಥಾನದಲ್ಲಿ ಭೃಗುದೇವ? ನೀನೋರ್ವ ರಾಜಸದಿಂದ ಕೂಡಿರುವ ಜಟಾಧಾರಿ. ನಿನ್ನ ವೇಷಭೂಷಣಗಳನ್ನು ನೋಡಿದರೆ ಕೇವಲ ಶಿವಯೋಗಿಯಂತೆ ಕಾಣುತ್ತಿರುವೆ. ಆದರೆ ನಿನ್ನ ಆತ್ಮದಲ್ಲಿ ಶಿವನಿಲ್ಲ.
ಕೊಂದಳದ ಎರಕದಂತೆ ಎರಕವಾಗಿದ್ದ ನನ್ನ ಪಾದಾಂಗುಲಿಯ ನೇತ್ರವನಿಗೆ ಕಿತ್ತಿಸದೆಯೋ ದ್ರೋಹಿ. ಇದೆಯೋ ಇದೆಯೋ ನೀನು ಕಲಿತಿರುವ ಮಹಾಂತರವಾದ ಮೋಸ?
ಮೋಸವಲ್ಲ, ಋಷಿಯೋರ್ವನ ಅಹಂಕಾರವನ್ನು ಕಿತ್ತೆಸೆದು ಆತನಿಗೆ ಉಪಕಾರವನ್ನು ಕಲ್ಪಿಸಿದ ಕಾರ್ಯವು ಮೋಸವೇ? ಶಾಂತನಾಗ ಭೃಗುದೇವ.
ಹ್ಮ್
ನಿನಗಾದ ಪ್ರಾಯಶ್ಚಿತ್ತದಿಂದ ನೀನೇಕೆ ಹೀಗೆ ಹಂಬಲಿಸುತ್ತಿರುವೆ?
ಜನಾರ್ದನ!
ಭೃಗುದೇವ!
ಪ್ರಾಯಶ್ಚಿತ್ತ ಹ್ಮ್ ಪ್ರಾಯಶ್ಚಿತ್ತ ಯಾರಿಂದ ಯಾರಿಗ ಪ್ರಾಯಶ್ಚಿತ್ತ ದ್ರೋಹಿ? ಮುನಿಗೆ ವಂಚನೆಯನ್ನು ಮಾಡಿದ ವಿಘಾತ ಇದು. ಯಾವ ಮಹಾತ್ಮ ಋಷಿಯು ತನ್ನ ಮಹತ್ವಾಕಾಂಕ್ಷೆ ಈಡೇರಿಸಬೇಕೆಂದು ಒಂದು ಉಗ್ರವಾದ ಧರ್ಮವನ್ನು ಧರಿಸುವನೋ ಅಂತಹ ಈ ಭೃಗುದೇವನ ಕೋಪಾಗ್ನಿ ಯಜ್ಞ ಭಾಗಕ್ಕೆ ನೀವ್ಯಾದರೂ ಆವಿರ್ಭಾಗ. ನೀಲಬೇಗ ಶಾಮನಾಗಿ, ಅಷ್ಟವಸುಗಳಿಗೆ ದೇವನಾಗಿ, ಅಷ್ಟ ಮಹಾಲಕ್ಷ್ಮಿಯಿಂದ ಪರಿಶೋಭಿಸುತ್ತಿರುವ ನೀನು ಭೂಲೋಕದ ದಶಯೋನಿಗಳಲ್ಲಿ ಜನ್ಮವೆತ್ತು. ಇದೇ ಇದೇ ನನ್ನ ಅನೇಕ ತಪಸ್ಸಿನ ಆತ್ಮಗ್ರವಾದ ಭೃಗುದೇವನ ಶಾಪ.
ಪರಶಿವನ ದಯವೆನಗಿರೇ, ಪರಶಿವನ ದಯವೆನಗಿರೇ.
ಹ್ಮ್
ಪರಿ ಎದರಿಪೆ ಭೃಗು ಶಾಪಕ್ಕೆ ಎದೆಗೊಡುವೆ ಧೈರ್ಯದಲ್ಲಿ, ಧರಿಸುವೆನು ದಶಾವತಾರವ,
ಹ್ಮ್
ಧರಿಸುವೆನು ದಶಾವತಾರವ. ಪರಿಹರಿಪೆ ತಾಪದಿ ಜಗದಿ ಮೆರವೆ ಹರುಷದಲ್ಲಿ.
ಜನಾರ್ದನ!
ಭೃಗುದೇವ.
ಏಕಾಲದನು.